ಹಳೆ ಗಾಡಿ ತಗೊಂಡು ಹೋದ್ರೆ ಕಳ್ಳರು ಓಡೋದ್ಮೇಲೆ ಇವ್ರು ಹೋಗೋದು.
ಅಯ್ಯೋ, ನಾನು ನೋಡ್ಲಾರ್ದೆ ಕೊಟ್ಟೆ ನಾನು. ಆ ಗಾಡಿ ಒಂದ್ ಗಂಟೆಗೆ ಹತ್ತು ಕಿಲೋಮೀಟರ್ ಹೋಗ್ತಾ ಇರ್ಲಿಲ್ಲ. ಹಾ, ನಿಮಿಷ
ಅವಿನಾಶ, ಅಲ್ಲಿ ಮಧ್ಯ ಮಧ್ಯ ಹೋಗು.
ಅವ್ರಿಗೆ ಕೊಡ್ರಿ. ರೆಡ್ಡಿ ಅವರಿಗೆ, ಡಿ ಎಸ್ ಪಿ ಅವ್ರು ಇಬ್ಬರು ಇದ್ದಾರೆ ಅಂದ್ರೆ ಅವರಿಗೂ ಕೊಡಿ. ಅಡಿಷನಲ್ ಎಸ್ ಪಿ ರೆಡ್ಡಿ ಅವ್ರು ಬರ್ರಿ. ಹಾ, ಒಳ್ಳೇದಾಗ್ಲಿ. ಮನೆ ಮದುಮಕ್ಕಳು ಹಾಕ್ರಿ ಅಂದ್ರೆ ಎಲ್ಲ ನಮಗೆ ಹಾಕ್ತಾರೆ. ಓಕೆ, ಅವ್ರ ಹಾಕ್ಮೇಲೆ ನಾವು ಹಾಕೋದೆ. ಇವತ್ತು ಬಹಳ ಖುಷಿ ಆಯ್ತು. ನಾನು ನೋಡ್ತಾ ಇದ್ದೆ ಆರು ತಿಂಗಳಿಂದ ಬಹಳ ಹಳೇದಾಗ್ಬಿಟ್ಟಿತ್ತು ಎರಡು ಗಾಡಿಗಳು, ಮತ್ತೆ ಅನಂತಪುರ ಮತ್ತು ರಿಪ್ಪನ್ಪೇಟೆದು ಬಹಳ ಕುಗ್ರಾಮಗಳಿಗೆಲ್ಲ ಹೋಗೋದ್ರಿಂದ ರಾತ್ರಿ ಓಡಾಡೋದೆಲ್ಲ ಕಷ್ಟ ಇತ್ತು. ಅದು ಇಪ್ ಮೂವತ್ತು ಕಿಲೋಮೀಟರ್ ಮೇಲೆ ಹೋ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಮೇಲೆ ಹೋಗ್ತಾ ಇರಲಿಲ್ಲ. ಅದು ಕೆಲವು ವೀಲು ಹಿಂಗೆ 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 ಆಡ್ತಾ ಇದ್ವು. ಅದರಿಂದ ಗಮನಿಸಿ ನಾನು ನನ್ನ ಶಾಸಕರ ನಿಧಿಯಿಂದ ಎರಡು ಗಾಡಿಗಳನ್ನು ಇವತ್ತು ಹಸ್ತಾಂತರವನ್ನು ಮಾಡಿದ್ದೀನಿ. ಮಾನ್ಯ ಅಡಿಷನಲ್ ಎಸ್ ಪಿ ಅವರಂಥ ರೆಡ್ಡಿಯವರ ಮುಖಾಂತರ ಕೀಗಳನ್ನು ಕೊಡೋ ಮೂಲಕ ಬಂದಿರುವ ನಮ್ಮ ಸಾಗರದ ಡಿ ಎಸ್ ಪಿ ಕೃಷ್ಣಮೂರ್ತಿ ನಾಯ್ಕ ಅವರು, ನಮ್ಮ ತೀರ್ಥಹಳ್ಳಿಯ ಡಿ ಎಸ್ ಪಿ ಅವರೇ, ಹಾಗೆ ಇಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆಲ್ಲ ನಮ್ಮ ಸದಸ್ಯರುಗಳೇ, ಎಲ್ಲ ಊರಿನ ಗ್ರಾಮಸ್ಥರೇ, ಅದರಿಂದ ಇವತ್ತು ಖುಷಿ ಆಯಿತು. ಎರಡು ಗಾಡಿ ಕೊಟ್ಟಿದ್ದರಿಂದ ಎರಡು ಹೋಬಳಿಯಲ್ಲಿ ನುರಿತವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತಾಗಾಯಿತು. ಸಾರ್ವಜನಿಕ ಇದರಲ್ಲಿ ನಾವೆಲ್ಲ ನೋಡಬೇಕಾಗತ್ತೆ. ಸರ್ಕಾರ ಇವತ್ತು ಡಿಪಾರ್ಟ್ಮೆಂಟಿಂದಲೇ ಬರುವಂಥ ಕಾಯಲಿಕ್ಕೆ ಆಗಲ್ಲ. ಅದನ್ನು ನಾವು ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ಶಾಸಕರಾಗಿ ನನ್ನ ಜವಾಬ್ದಾರಿ ಆಗಿದೆ. ಅದರಿಂದ ನಾನು ತಕ್ಷಣ ಹೇಳಿದೆ, ಎಸ್ ಪಿ ಅವ್ರ ಹತ್ರ ಮಾತಾಡಿದೆ, ಅದಕ್ಕೆ ಎರಡು ಗಾಡಿ ಕೊಡ್ತೀನಿ, ಇಮಿಡಿಯೇಟ್ಲಿ ಅದು ಮಾಡಿಸ್ಕೊಡಿ ಅಂತ ಹೇಳಿ ಪಾಪ ಒಂದು ಎರಡು ತಿಂಗಳಲ್ಲಿ ಅದು ರೆಡಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಬಂದಿದೆ, ಭಾಳ ಖುಷಿಯಾಗಿದೆ. ಮತ್ತು ರಿಪ್ಪನ್ಪೇಟೆ ಮತ್ತು ಆನಂದಪುರಕ್ಕೆ ಆಗಲಿ, ಒಳ್ಳೇದಾಗಲಿ, ಚೆನ್ನಾಗೆ ಕಳ್ಳರು ಗಿಳ್ಳರನ್ನೆಲ್ಲ ಹಿಡೀರಿ, ಜನರಿಗೆ ರಕ್ಷಣೆ ಕೊಡಿ, ಅಷ್ಟೇ ನಾವು ಕೇಳೋದು, ಏನು ಕೇಳಲ್ಲ. ಹಾಗಾಗಿ ಇವತ್ತು ಒಂದು ಸಾರ್ವಜನಿಕ ಒಂದು ಜೆ ಡಿ ಎಮ್ಮಿಂದ ಒಂಬತ್ತುವರೆ ಕೋಟಿ ರೂಪಾಯಿದು ಒಂದು ವರ್ಕ್ ಇವತ್ತು ಗುದ್ಲಿ ಪೂಜೆ ಇದೆ, ಅವತ್ತೇ ಇಟ್ಕೊಳ್ಳಿ ಅಂತ ಹೇಳಿದೆ. ಹಾಗೆ ಒಂದು ಸಾರ್ವಜನಿಕ ಅಹವಾಲುಗಳ ಇವತ್ತು ಇತ್ತು, ತಹಶೀಲ್ದಾರ್ ಎಲ್ಲ ಬಂದಿದ್ರು, ಅದನ್ನು ಸೇರಿಸ್ಕೊಂಡು ಇದ್ರ ಜೊತೆಗೆ ಒಂದು ಉದ್ಘಾಟನೆ ಮಾಡಿಬಿಡಿ ಅಂತ ಹೇಳಿದ್ವಿ. ಖುಷಿ ಆಯಿತು, ಒಳ್ಳೇದಾಗಲಿ, ಶುಭ ಆಗಲಿ ಅಂತ ಹಾರೈಸ್ತೇನೆ ಅಷ್ಟೇ.
ಉಪವಿಭಾಗದ ಸುದಿನ ಅಂತ ಹೇಳ್ಬೋದು. ಮಾನ್ಯ ಶಾಸಕರು ಆ, ಸಾಗರ ಕ್ಷೇತ್ರ ಅವರು ನಮ್ಮ ಪೊಲೀಸ್ ಇಲಾಖೆಗೋಸ್ಕರ ಆ, ಶಿವಮೊಗ್ಗ ಜಿಲ್ಲೆಯ ಎರಡು ಸ್ಟೇಷನ್ಗಳಾದಂತಹ ಆನಂದಪುರ ಮತ್ತು ರಿಪ್ಪನ್ಪೇಟೆ ಪೊಲೀಸ್ ಸ್ಟೇಷನ್ಗಳಿಗೆ ಒಂದು ಆ, ಬೊಲೆರೋ ವಾಹನಗಳನ್ನು, ಆ, ಆ, ಸುಸಜ್ಜಿತವಾದ ಬೊಲೆರೋ ವಾಹನಗಳನ್ನು ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಬಂದಿದ್ದಾರೆ. ಆ, ಈ ಒಂದು ಸುದಿನದಲ್ಲಿ ನಾನು ನಮ್ಮ ಪೊಲೀಸ್ ಇಲಾಖೆ ಪರವಾಗಿ, ನಮ್ಮ ಆ, ತೀರ್ಥಹಳ್ಳಿ ಉಪವಿಭಾಗದ ಪರವಾಗಿ, ಸಮಸ್ತ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ನಿಜವಾಗ್ಲೂ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಕ್ರೈಮ್ ಪ್ರಿವೆನ್ಷನ್ ಮತ್ತೆ ಕ್ರೈಮ್ ಮಿಟಿಗೇಷನ್ ಸಲುವಾಗಿ ನಮ್ಗೆ ಏನೇನು ಬೇಕು ಸಹಕಾರಿ ಆಗುತ್ತೆ. ಮಾನ್ಯ ಶಾಸಕರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಆ, ಸಾರ್ವಜನಿಕ ಸೇವೆಯಲ್ಲಿ ನಿಜವಾಗ್ಲೂ ಆ, ನಮ್ಮ ಆ, ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ಸರ್. ಇದರಿಂದ ನಿಮ್ಮ ಒಂದು ತುಂಬಾ ಹೆಲ್ಪ್ಗೆ ನಮಗೆ ಯಾವಾಗಲೂ ನಾವು ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು ಸರ್.
ಭಾಳ ಸಂತೋಷ ಆಗುತ್ತೆ. ಆ, ಎರಡು ಬಹಳ ಸುಸಜ್ಜಿತವಾದಂತಹ ಬೊಲೆರೋ ವಾಹನವನ್ನು ನಮ್ಮ ಪೊಲೀಸ್ ಇಲಾಖೆಗೆ ಮಾನ್ಯ ಶಾಸಕರು ತಮ್ಮ ಒಂದು ಅನುದಾನದಿಂದ ಎರಡು ವಾಹನಗಳನ್ನು ಆನಂದಪುರ ಮತ್ತು ರಿಪ್ಪನ್ಪೇಟೆ ಪೊಲೀಸ್ ಠಾಣೆಗೆ ಕೊಟ್ಟಿದ್ದಾರೆ. ಅದು ಅತ್ಯವಶ್ಯಕತೆ ಇತ್ತು. ಕಾರಣ ಅದು ಎರಡು ವಾಹನಗಳು ಆ, ದುರಸ್ತಿಯಲ್ಲಿ ಇದ್ದುಕೊಂಡು ಅಷ್ಟೊಂದು ಸುಸಜ್ಜಿತವಾಗಿ ಕೆಲಸ ನಿರ್ವಹಣೆ ಮಾಡೋದಕ್ಕೆ ಕಷ್ಟಕರವಾಗ್ತಾ ಇತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಇರ್ತಕ್ಕಂಥ ರಸ್ತೆಗಳು ಮತ್ತು ಆ ಏರಿಯಾ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಕ್ರೈಮ್ ಆದಂಥ ಸಂದರ್ಭದಲ್ಲಿ ಬಹಳ ಇಂಟೀರಿಯರಲ್ಲಿ ಹೋಗಬೇಕಾದಂಥ ಸನ್ನಿವೇಶ ಬಂದಾಗ ಅದು ಅವೇಳೆ ಆದಾಗ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. Highway patrolling vehicle, E R S vehicle ಇದ್ದರೂ ಕೂಡ ಠಾಣೆಯಿಂದ ಏನು ಪ್ರತಿಕ್ರಿಯೆ ನೀಡಬೇಕಾಗ್ತಿತ್ತು, ಅದಕ್ಕೆ ಪ್ರತಿಕ್ರಿಯಿಸಲು ಸ್ವಲ್ಪ ಹಿಂದೇಟು ಆಗ್ತಾ ಇತ್ತು. ಈಗ ಈ ವಾಹನಗಳನ್ನು ಕೊಟ್ಟಿದ್ದರಿಂದ ಅದು ಸುಲಲಿತವಾಗಿ ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸೋ ನಿಟ್ಟಿನಲ್ಲಿ ಪೊಲೀಸರಿಗೆ ಒಂದು ದೊಡ್ಡ ಶಕ್ತಿ ತುಂಬಿದಂತಾಗಿದೆ. ಅದಕ್ಕೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಮಾನ್ಯ ಶಾಸಕರಿಗೆ ನಾನು ನನ್ನ ಇಲಾಖೆ ವತಿಯಿಂದ ನನ್ನ ವೈಯಕ್ತಿಕವಾಗಿ ನಾನು ಆ, ಹೇಳೋಕ್ಕೆ ಇಚ್ಛೆಪಡ್ತೇನೆ. ಆ, ನನಗೆ ನಿಜವಾದ ಸಂತೋಷ ಯಾವಾಗ ಆಗುತ್ತೆ ಅಂತಂದರೆ, ಈ ವಾಹನಗಳನ್ನು ಕೊಟ್ಟರು ಚಂದವಾಗಿ ಎಲ್ಲ ಇದೆ, ಅದನ್ನು ಸದ್ಬಳಕೆ ಆಗದೆ ಸಾರ್ವಜನಿಕರಿಗೆ ಅದರಿಂದ ಉಪಯೋಗ ಆಗಲಿಲ್ಲ ಅಂದರೆ ಅದಕ್ಕಿಂತ ಹೆಚ್ಚಿನ ನೋವಿನ ಸಂಗತಿ ನನಗೇನೂ ಇಲ್ಲ. ಇದು ಸದ್ಬಳಕೆ ಆಗಬೇಕು ಸಂಪೂರ್ಣವಾಗಿ. ಇದು ಕೊಟ್ಟರೋ ಕೊಟ್ಟಿರೋದ್ರಿಂದ ಒಂದು ಸಾರ್ವಜನಿಕರಿಗೆ, ಪೊಲೀಸರಿಗೆ ಶಕ್ತಿ ತುಂಬಿ ನಾವು ಸಶಕ್ತರನ್ನ ನಮ್ಮನ್ನು ನಾವು ಮಾಡ್ಕೊಂಡಿದ್ದೀವಿ, ಅವರಿಗೆ ಶಕ್ತಿ ತುಂಬಿದ್ದೀವಿ. ವಾಹನವನ್ನು ಚಲಾವಣೆ ಮಾಡೋದ್ರ ಜೊತೆಗೆ ಅವೇಳೆಯಲ್ಲಿ ಆಗಲಿ, ಅವಾಗ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಎಷ್ಟೇ ಸಮಯದಲ್ಲಿ ಏನೇ ತೊಂದರೆ ಆಗಿದೆ ಅಂತಂದರೆ ಈ ವಾಹನಗಳನ್ನು ಬಳಕೆ ಮಾಡಿಕೊಂಡು ಸದ್ಬಳಕೆ ಮಾಡಿಕೊಂಡು ಅದನ್ನು ಕೊಟ್ಟಿದ್ದಕ್ಕೆ ಸಾರ್ಥಕದತ್ತ ನಾವು ಅದನ್ನು ತೆಗೆದುಕೊಂಡು ಹೋಗಬೇಕು. ಅದು ಕೊಟ್ಟಿರ್ತಕ್ಕಂಥದ್ದು ನಿರರ್ಥಕ ಆಗಬಾರ್ದು ಅನ್ನುವಂಥದ್ದು ನನ್ನ ಒಂದು ಕಿವಿ ಮಾತು ಇದೆ.
Sir sir friend sir, ಅಲ್ಲಿ ಬನ್ನಿ ಸರ್, ನೀವು ಬನ್ನಿ ಸರ್.
ಎಲ್ಲಿಂದ ಹ್ಞೂ ಅದು ಇವನು ನಿಮ್ಮ ಹಾಲೇಶಪ್ಪಗೆ ಕೌಂಟರ್.